ಈ ನನ್ ಗಂಡಗ ರೇಷನ್ ತಗೊಂಬಂದ್ರ ರೇಷನ್ ತೊಂಬರಕ್ ಒಲ್ಲೆ ಅಂತಾನ, ಬರೇ ಹರ್ಗ್ಯಾಡಕ್ ಹೋಗ್ಕೊಂಡ್ ಬರ್ರಿ. ಬೆಳಕ್ ಹರಿತಂದ್ರ ಬರೇ ಹರ್ಗ್ಯಾಡಕ್ ಹೋಗೋದ್. ಇವತ್ ಬರ್ಲಿ ಕೂ ತಿನ್ನಕ್ ಮನಿಗ್ ಮಾಡ್ತೀನಿ ಇವಂಗ.
ಏನಪ್ಪ ಈಕಿ ನನ್ನ ಹೆಂಡತಿ ಸಂಬಂಧ ನನಗಂತೂ ಸಾಕ್ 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 ಸಾಕಾಗತ್ತಪ್ಪ. ಜೀವನ ಅನ್ನೋದ ಯಾಕೆ ಬೇಕಪ್ಪ ಅನ್ಸತ್ತದ ನನಗೆ. ಮನೆಗ್ ಹೋದ್ರೆ ನನ್ನ ಹೆಂಡತಿದ ಬರೇ ಕಿರಿಕಿರಿ, ಬರೇ ಕಿರಿಕಿರಿ, ಬರೇ ಕಿರಿಕಿರಿ. ನನ್ನ ಹೆಂಡತಿ ಸಂಬಂಧ ಏನ್ ಮಾಡ್ಬೇಕಂತೇಳಿ ನನಗಂತೂ ಒಂದು ಗೊತ್ತಾಗೋದು. ಏನ್ ಮಾಡಾಕತ್ತಿ?
ಮನಸ್ಸಿನೊಳಗೆ ಖಾಲಿ ಖಾಲಿ ಮನದೊಳಗೆ ಇದ್ದರ ಸಂಪಿಗೆ ಸಂಪಿಗೆ ತೊರೆದು ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಏನಾಗತ್ತಿ ಓಪ ಆಕಿಗೆ? ಅಯ್ಯೋ ಯಾಕೆ? ಅಯ್ಯೋ ಅಯ್ಯೋ, ನನಗೆ ಗೊತ್ತಿತ್ತೆ ನೀ ಹಿಂಗ ಅಂತ ಅಂತ ಹೇಳಿ ನನಗೆ ಗೊತ್ತಿತ್ತೆ.
ಏನ್ ಗೊತ್ತತ್ತ?
ಅದಕ್ಕೆ ನೋಡಿಲ್ಲ ನಾನು ಮದ್ವೆಗೆ. ಮದ್ವೆಗೆ ಐತಲ್ಲ, ನಾನೇ ವಿಡಿಯೋ ಶೂಟಿಂಗ್ ಮಾಡ್ಸೀನಿ, ಫೋಟೋ ಓಡ್ಸೀನಿ, ನಾನೇ ಕರಿಮನಿ ಮಾಲೀಕ, ನಾನೇ ಎಲ್ಲಾರು ಅನ್ನಕತ್ತಾರಂತ ನೀನು ಅನ್ನಕತ್ತೀರ ಹಿಂಗ?
ಎಲ್ಲಾರು ಅನ್ನಕತ್ತಾರ್ರಿ. ಅಯ್ಯೋ, ಇನ್ನು ಎಷ್ಟು ಮದ್ವೆ ಆಗಿರ್ ನೀವು? ಯಾರ್ಯಾರ ಏನೇನ್ ಅನ್ನಕತ್ತಾರ ನಿಮಗ?
ಏ ಅಪ್ಪ, ಏನ್ ಆಕಿ ಕಿರಿಕಿರಿ ಹಿಂತಿದೆ. ನಾ ಮದ್ವೆ ಆಗಿದ್ದೆ ಬರೀ ಒಂದೇ ನಿನಗೊಬ್ಬಕಿಗೆ ಮದ್ವೆ ಆಗಿ ನಾನೇ.
ಎಂತಪ್ಪ
ಎಲ್ಲಾರು ಅನ್ನಕತ್ತಿದ್ದೆ, ನಾ ಮದ್ವೆ ಆದಾರ ಎಲ್ಲಾರು ಅನ್ನಕತ್ತಾರ ಅನ್ನತ್ತಿಲ್ಲ ನಾನೇ.
ಹಾ?
ಈ ಹಾಡು ಎಲ್ಲಾರು ಹಾಡಾಕತ್ತಾರೆ. ಹೋಲಿ ಊಟಕ್ಕ ಕೂಡ.
ಏ ಊಟಕ್ಕಂತ ಊಟಕ್ಕ ನಿನಗೆ ಹೇಳಕತ್ ಎಷ್ಟ್ ದಿನ ಆತು? ಮೂರ್ ದಿನ ಆತ. ಮನ್ಯಾಗ ರೇಷನ್ ಖಾಲಿ ಆಗೈತಿ, ರೇಷನ್ ತಗೊಂಬಂದ್ರ ಬರೇ ಹರಿಗಾಡಕ್ ಹೋಗಿ ಬಳಕ್ ಹರಿತಂದ್ರ ಏನ್ ಅಡಿಗೆ ಮಾಡಿ ಇಡ್ಲಿ?
ಏನ್ ಪಾಯ್ಕಿ,
ಸಾರೊಂದ್ ಮಾಡಿ ನೋಡಿ ಎತ್ಕೊಂಡ್ ಗಟ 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 ಹಿಗ್ಗೆ ಕುಂದ್ರೆ ಎಷ್ಟ್ ಸಲ ಹೇಳ್ಬೇಕ ನಿನಗ? ಅಲ್ರಿ, ನೀವ್ ಬರೀ ಹಿಂಗ ಹರಿಗಾಡ್ಕಂತ ಕುತ್ಕಂದ್ರ ನಮ್ ಜೀವನ ಹೆಂಗ್ ನಡಿಬೇಕು? ಮುಂದ್ ಹೆಂಗ ನಮ್ ಜೀವನ?
ನಾನ ಏನ್ ಮಾಡ್ಲಿ? ನಾ ಎಲ್ಲಾ ಕಡೆ ಕೆಲ್ಸ ಹೋಗ್ತೇನಿ, ಯಾರಂದ್ರೆ ಕೆಲ್ಸ ಕೊಡಂಗಿಲ್ಲ, ನಾ ಏನ್ ಮಾಡ್ಲಿ?
ರೀ, ನೀವು ದೋ ನಂಬರ್ ಕೆಲ್ಸ ಮಾಡ್ರಿ, ದೋ ನಂಬರ್ ಕೆಲ್ಸ ಮಾಡ್ರಿ ನೀವು.
ಹಾ, ದೋ ನಂಬರ್ ಕೆಲ್ಸ ಮಾಡಿದೆ ಅಂತ ಇಟ್ಕೊ ನೀನೆ, ನನಗೆಲ್ಲಾರು ಬಗ್ಗಿಸಿ ಬಗನಿ ಊಟ ಇರ್ತಾರೆ.
ಹಾ, ನಿಮಗ ಬಗ್ಗಿಸಿ ಬದ್ನಿಗೂಟ ಇಟ್ರು ಚಿಂತಿಲ್ರಿ, ನೀವು ದೋ ನಂಬರ್ ಕೆಲ್ಸನ ಮಾಡ್ರಿ. ನೋಡ್ರಿ ಇಲ್ಲಿ ಆಜು ಬಾಜು ಮನ್ಯಾಗ ಎಲ್ಲಾರ್ ಮನ್ಯಾಗ ಫ್ರಿಜ್ಜು, ಟಿವಿ, ವಾಷಿಂಗ್ ಮಿಷನ್, ಬಂಗಾರ ಬೆಳ್ಳಿ ಎಲ್ಲಾ ಐತ್ರಿ. ನಮ್ ಮನ್ಯಾಗ ಐತ್ರಿ. ಇದ ಮುಡ್ಕ ಮನಿ, ಇದ ಒಲಿ, ಇದ ಇದ್ರ ಕುತ್ಕೊಂತ ಕುತ್ಕೊಂಡ್ಬಿಡದ್ ನಾನ. ಏನ್ ಯಾಕಲ್ರಿಪ್ಪ, ದೋ ನಂಬರ್ ಕೆಲ್ಸ ಮಾಡಬೇಕ ನೋಡ್ರಿ.
ಏ ದೋ ನಂಬರ್ ದೋ ನಂಬರ್ ಕೆಲಸ ಅನ್ನಕ ದೋ ನಂಬರ್ ಅಂತ ನಾ ಏನ್ ಮಾಡ್ಲಿ?
ದೋ ನಂಬರ್ ಕೆಲ್ಸ ಅಂದ್ರ ಓಸಿ ಮಟ್ಕ ರೀ, ಒಂದು ನೂರ್ ರೂಪಾಯಕ ಒಂಬತ್ತು ಸಾವಿರ ರೂಪಾಯಿ ರೀ. ನೀವ್ ಇದ್ನ ಕೆಲ್ಸ ಮಾಡ್ರಿ.
ಒಂಬತ್ ಸಾವಿರ ರೂಪಾಯಿ ಅದ್ ಹತ್ತಬೇಕಲ್ಲ.
ಅಯ್ಯೋ ರೀ, ನೋಡ್ರಿ ಇಲ್ಲಿ ಆಜು ಬಾಜು ಓಣಿ ಪೂರಾ ಓಣಿ ನೋಡ್ರಿ ಇಲ್ಲಿ. ಈ ಓಣ್ಯಾಗ ಯಾರ್ದಾರ ಒಬ್ರ ಮಕ ಶುಭ ಇರ್ತೈತ್ರಿ. ನೀವು ಅವ್ರ ಮಕ ನೋಡಿ ಹೋಗ್ರಿ, ನಿಮ್ಗ್ ಹತ್ತೆ ಹತ್ತೈತಿ, ನಮ್ಮ ಮಲಕ್ ಬಂದ ಬರ್ತೈತ್ರಿ.
ಏ ಈ ಓಣ್ಯಾಗ ಯಾರ ಮಕನೂ ಸರಿ ಇಲ್ಲ, ಎಲ್ಲಾ ಮಕ ಅರಿಷ್ಟದ ಹೋಗುತ್ತೆ. ಮಾತ್ ಕೇಳ.
ನೀ ದೊಡ್ಡ ನನ್ಗ ಅರೆಸ್ಟ್ ಇದ್ದಂಗದ್ಯಾ? ಎದಕ್ಕ ಮೊದ್ಲ ಎಲ್ಲಾ ಮುಂಚೆ ಮುಂಚೆನೆ ಹೇಳ್ತೀನಿ, ನೀನ ಒಂದ್ಸಲ ಹೋಗ್ಯಾರ ಹೋಗಿ ನೋಡ್ಕೊಂಡ್ ಹೋಗ, ಗೊತ್ತಾಕತಿ.
ಎದಕ್ಕ ಮುಂದ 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 ಮಾತಾಡ್ತಿದಿ? ನಿನ್ ಕೈಲಿ ಏನಾಗಲ್ ತಗೋ, ನಂಗ್ ಗೊತ್ತೈತೆ. ಅದಕ್ಕ ಕರಿಮಣಿ ಮಾಲೀಕ ನೀ ಅಲ್ಲ ಅನ್ನೋದು ನಾನ.
ಏ ನಾನೇ ತಮ್ಮ ಫೋಟೋ ಎಲ್ಲ ಈಗ
ಮತ್ತ ಕೊಡುದ ನಾ ಮಾಡ್ಲೆ? ಮೊದ್ಲ ತಿನ್ನಕ್ ಚಂದ ತಗೊಂಬಂದ ಹಾಕ. ನಾ ಹೇಳಿದ್ರ ಕೇಳಂಗಿಲ್ಲ ಅಂದ್ರೆ ಏನ್ ಮಾಡ ನೀನ್ ಅಂತ ತಗೊಂಡೆ.
ಏನಪ್ಪ ನಿಂದು ಕಿರಿಕಿರಿ ಕಿರಿಕಿರಿ ಕೇಳಿ ಕೇಳಿ ನಂಗಂತೂ ಸಾಕಾಗೈತಿ. ಈಗ ಏನ್ ಮಾಡ್ಬೇಕು ನಾನು? ದೋನ್ ಕೆಲಸ ಮಾಡ್ಬೇಕು ನನಗೆ?
ದೋ ನಂಬರ್ ಕೆಲ್ಸ ಮಾಡ್ತಿಲ್ ನೀನೀಗ?
ಹೊಕ್ಕಂತ ತಗೋ.
ಹೋಗ್ ಮೊದ್ಲು ಹೋಗ್ ನೀನ್. ಇವತ್ ದೋ ನಂಬರ್ ಕೆಲ್ಸ ಮಾಡ್ಕೊಂಡ ಬರ್ಬೇಕ್ ಮನಿಗೆ.
ಏನಪ್ಪ ನನ್ನ ಹೆಂಡತಿ ಸಂಬಂಧ ಸಾಕ್ ಸಾಕಾಗೈತಿ. ಅಲ್ಲ, ಯಾರ್ದ್ರ ಮನೆ ಹಿಂಗ ಹೇಳ್ತಾರ, ದೋ ನಂಬರ್ ಕೆಲಸ ಮಾಡ ಆದ್ ಮಾಡಿದ್ ಮಾಡ ಅಂತಾರ. ನೋಡೋಣ ತಡಿಪ. ಈ ಹುಡುಗಿ ಮಕ ಚಂದ ಕಾಣಕತೈತಿ. ಈ ಹುಡುಗಿ ಮಕ ಅಂತ ನೋಡಿದಾಗ ಹೋಗಿ ನಂಬರ್ ಹಚ್ತೇನೆ ಈಗ. ನೋಡೋಣ ಏನಾಕೈತಿ.
ಇವತ್ತ ಹಂಗ ಹಿಂಗ ಮಾಡಿ ನನ್ ಗಂಡಗ ದೋ ನಂಬರ್ ಕೆಲ್ಸ ಮಾಡಾಕ ಕಳ್ಸಿನಿ ಇವತ್ತ. ನೋಡೋಣ ಇವತ್ ಏನ್ ಮಾಡ್ಕೊಂಡ್ ಬರ್ತಾನ. ಅಲ್ಲ, ನನ್ ಗಂಡ ಎಂತ ಮಬ್ಬ್ ಅಂತೀರಿ, ಕೂಸ್ ಹುಟ್ಟಕಿನ ಮುಂಚೆಗ ಕುಲಾಯಿ ಹೊಲಸ್ದಂಗ ಇನ್ನ ಕೂಸ್ ಹುಟ್ಟಿಲ್ಲ ಏನಿಲ್ಲ, ಅಲ್ಲೇ ಮನ್ಯಾಗ ಜೋಡ್ಗಿ ಕಟ್ಟಿ ಇಟ್ಬಿಟ್ಟಾನ. ಎಂತ ಮಬ್ಬ ಗಂಡ ಕುಡ್ಯಾನ ಯವ್ವ ನನಗ. ಇಲ್ಲಿ ನೋಡ್ರಿ, ಇಲ್ಲಿ ಟಿವಿ ತಗೊಂಬಂದ್ ಐದ್ ವರ್ಷ ಆಗೈತೆ. ಟಿವಿ ಒಳಗ ಕರೆಂಟ್ ಇಲ್ಲ, ಡಿಶ್ ಇಲ್ಲ, ಧೂಳ್ ಹಿಡ್ದು ಹೊಂಟೈತಿ ಟಿವಿ ಎಲ್ಲಾ. ಇವತ್ತ ಬರ್ಲಿ, ಇವತ್ತ ದೋ ನಂಬರ್ ಕೆಲ್ಸ ಮಾಡ್ಕೊಂಡ್ ಬರ್ಲಿಲ್ಲ ಅಂದ್ರ ಇವತ್ತ ಬೇಸಂಗ್ ಹಸೆ ಮೆಣಸಿನ್ಕಾಯಿ ಖಾರ ತುಂಬಿ ಇವತ್ತ ಬಗ್ಗಿಸಿ ಇವತ್ತ ಐತಿ. ಇವತ್ತ ಮದ್ವಿ ಮನಿಗ್ ಬರ್ಲಿ ಇವತ್ತ. ಯಾವತ್ ಎಷ್ಟೊತ್ತಿಗೆ ಬರ್ತಾನ ನೋಡ್ತೀವಿ ನಾನು ಇವತ್ತ. ಅವಂದ ದಾರಿ ಕಾಯಕತ್ತೀನಿ.
ಅಕ್ಕ ಇದ್ರ ರೌಂಡ್ ನನ್ನ ಹೆಂಡತಿ ಹೇಳ್ದಂಗ ನಾನು ದೋ ನಂಬರ್ ಕೆಲಸ ಮಾಡಾಕತ್ತೀಯ. ರೊಕ್ಕನ ರೊಕ್ಕ ಹೋಗ. ಈ ಓಣ್ಯಾಗ ಒಂದ್ ಹುಡುಗಿ ಐತಿ, ಆ ಹುಡುಗಿ ಮಕ್ಕ ನೋಡೋದ್ರೆ ರೊಕ್ಕನ ರೊಕ್ಕ. ನನ್ನ ಹೆಂಡತಿ ಖುಷಿ ಆಕಾಳ ಇವತ್ತೆ, ಜಗ್ ಖುಷಿ ಆಕಾಳೆ. ನೋಡ್ ರೊಕ್ಕ ರೊಕ್ಕ ನೋಡ, ರೊಕ್ಕ ರೊಕ್ಕ.
ಅಯ್ಯೋ ಅಪರಂಜಿ ಚಿನ್ನವು ಚಿನ್ನವು ನಮ್ಮ ಮನೆಯ ದೇವರು.
ಹೌದಪ್ಪ, ಹೌದ ಹೌದ.
ರೀ ಅಲ್ರಿ, ನಿಮ್ ಕಡೆ ನೋಡಿದ್ರ ಒಂದ್ ಐದ್ ಪೈಸೆ ಇದ್ದಿದ್ದಿಲ್ರಿ, ಈ ರೊಕ್ಕ ಎಲ್ಲಿಂತ್ರ ಬಂದುರಿ?
ನೀ ಹೇಳ್ದ ನನಗೆ ಬೆಳಿಗ್ಗೆದ್ದೆ ದೋ ನಂಬರ್ ಕೆಲಸ ಮಾಡ್ರಿ ಅಂತೇಳಿ.
ಹಾ
ನನ್ನ ಕಡೆ ನೋಡಿದ್ರ ಈ ಪಸ ಇಲ್ಲ.
ಹ್ಮ್
ನನಗೊಬ್ಬ ಆಯ್ತಲ್ಲ ಅಂಗಡಿ ಕಳ್ಸಿದ, ನೂರ್ ರೂಪಾಯಿ ಕೊಟ್ಟು ಹೋಗಿ ಸ್ವಲ್ಪ ಸಾಮಾನ್ ತಂಬ ಅಂತೇಳಿ.
ಹ್ಮ್ ಹ್ಮ್
ನಾ ಆಯ್ತಲ್ಲ ನಿನ್ ಮಾತ್ ಕೇಳಿದಲ್ಲ ನಾನೇ, ಅವನ ನೂರ್ ರೂಪಾಯಿ ಸುಂದೆ ನಾ ಅಂಗಡಿ ಹೋಗಿಲ್ಲ.
ಹ್ಮ್
ನಾ ಹೋಗಿ ಎಂಬತ್ತೇಳು ಎಂಬತ್ತೇಳು ಏಟಿ ಸೆವೆನ್ ನಂಬರ್ ಇವಾಗ ನಾನು ನೂರ್ ರೂಪಾಯಿ ಹಚ್ಚಿಬಿಟ್ಟೆ.
ಚಲೋ ಆತು ಬಿಡ್ರಿಪ್ಪ, ಚಲೋ ಆತು ನೋಡ್ರಿ ಎಷ್ಟೊಂದ್ ರೊಕ್ಕ.
ಇದಕ್ಕೆಲ್ಲ ಕಾರಣ ಏನ್ ಗೊತ್ತೈತಿ ನಿನಗೆ?
ಹ್ಮ್
ನೀ ಹೇಳಿದ ಗೊತ್ತೆ, ಈ ಓಣ್ಯಾಗ ಶುಭ ಮಕ ಅದ ಅಂತ ಹೇಳಿ.
ಹ್ಮ್ ಹ್ಮ್
ಅದಕ್ ನಾನು ಒಬ್ಬರ ಮಕ ನೋಡಿ ಹೋದೆ. ನನಗೆ ಇವತ್ತ ನಂಬರ್ ಹತ್ತ, ರೊಕ್ಕ ಅಂದ್ರ ರೊಕ್ಕ
ನಾ ಹೇಳಿದ್ರ ಕೇಳಿದ್ರಿ ನೀವು ನೋಡ್ರಿಲ್ಲ, ನಾ ಹೇಳಿದ್ ಖರೆ ಆತಿಲ್ರಿ?
ರೊಕ್ಕ ರೊಕ್ಕ ಕರೆ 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 ಆತ.
ತಾಮ್ರಿಲ್ಲಿ ನೋಡ್ರಿ ಎಷ್ಟೊಂದ್ ರೊಕ್ಕ, ಇಷ್ಟ ರೊಕ್ಕ ನಾನು ಇವತ್ತ ನೋಡ್ರಿ ಫಸ್ಟ್ ನೋಡಕತ್ತಿದ್ದೆ ರೀ. ಈಗಂತೂ ಒಂದ್ ಕೆಲ್ಸ ಮಾಡಿದ್ರ ಈಗ ನಾ ಇನ್ನೊಂದ್ ಹೇಳ್ತೀನಿ ಕೇಳ್ರಿ ನನ್ ಮಾತ. ನೀವ್ ಹಿಂಗ ನನ್ ಮಾತ್ ಕೇಳ್ಕೊಂತ ಹೋದ್ರ ನಾವು ಬಿಲ್ಡಿಂಗ್ ಮೇಲ್ ಬಿಲ್ಡಿಂಗ್ ಕಟ್ತೀವ್ರಿ ನಾವು.
ಏನ್ ಮಾಡ್ಲಿ ಈಗ?
ಈಗ ನೀವು ಬೆಳಿಗ್ಗೆದ್ ಯಾರ್ ಮಕ ನೋಡೋ ನೋಡ್ ಹೋಗಿದ್ರಲ್ರಿ ನೀವು, ನಂಬರ್ ಹಚ್ಚಿ ಬಂದ್ರಲ್ಲ, ಈಗ ಅದ ಮಕನ ನೋಡಿ ನೀವ್ ಮುಂದ್ ಹೋಗ್ರಿ.
ಹಾ ಹಾ
ಇದನ್ ತಗೊಂಡ್ ಹೋಗಿ ಇಸ್ಪೆಟ್ ಆಡ್ಬರ್ರಿ, ಇಸ್ಪೆಟ್ ಮತ್ ಡಬಲ್ ತ್ರಿಬಲ್ ಹಾಕೋ ರೊಕ್ಕ.
ಎಕ್ಸ್ಪರ್ಟ್ ಆಡ್ಬೇಕ?
ಹೋಗ್ರಿ ನೀವು, ಮತ್ ಡಬಲ್ ತ್ರಿಬಲ್ ಹಾಕಾವ್ರಿ. ಈಗ ಎಷ್ಟ್ ಅದಾವ್ರಿ?
ಹತ್ತು ಸಾವಿರ ರೂಪಾಯಿ ಅದಾವ ಈಗ ಇವು.
ಇಪ್ಪತ್ ಸಾವಿರ ಅಕ್ಕ ಹೋಗ್ರಿ ನೀವು. ಅದ ಮಕ್ಕ ನೋಡ್ಕೊಂಡ್ ಹೋಗ್ರಿ, ಮತ್ತ ಯಾರ್ ಮಕ್ಕ ನೋಡ್ಬ್ಯಾಡ್ರಿ.
ಇಸ್ಪೇಟ್ ಆಡ್ಲಿ ಹೋಗಿ ನಾ ಈಗ.
ಹೋಗ್ರಿ ನೀವು ಸುಮ್ನ ಹೋಗ್ರಿ, ನನ್ ಮಾತ್ ಕೇಳ್ರಿ ನೀವು ಹೋಗ್ರಿ.
ಕರೇಂದ್ರ
ಅಯ್ಯ ಲಘು ಹೋಗ್ರಿಪ್ಪ ನೀವು, ನಿಮ್ಗ್ ಗೊತ್ತಿಲ್ಲ ಹೋಗ್ರಿ ಇಂತಾವೆಲ್ಲ.
ಏನಾಗ ದೋಪ ನನ್ನ ಹೆಂಡತಿಗೆ ಎಲ್ಲದಪ್ಪ ಹುಡುಗಿ ಈಕಿ. ಹಾ ಹುಡುಗಿ ಮಕ ನೋಡಿದೆ ಹೇಗೆ ಹೋಗ್ತೀನಿ ಈಗ ಹೋಗಿ ನನ್ನ ಹೆಂಡತಿ ಹೇಳ್ದಂಗೆ ಇಸ್ಪೇಟ್ ಆಡ್ತೇನೆ.
ಇವತ್ ನನ್ ಗಂಡ ನಾ ಹೇಳ್ದಂಗ ಎಲ್ಲಾ ಕೆಲ್ಸ ಮಾಡಾಕತ್ತಾನ. ಇವತ್ತು ಈಗ ಹೋಗ್ಯಾನ, ಮತ್ತ ಡಬಲ್ ತ್ರಿಬಲ್ ರೊಕ್ಕ ತಂದಂದ್ರ ಬಂದ ಬಂದ ಏನ್ ಮಾಡ್ಕೊಂಡ್ ಬಂದ.
ये पैसा बोलता है, ये पैसा बोलता है. ನೋಡಿಲ್ಲಿ ರೊಕ್ಕ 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 ನೋಡಿಲ್ಲಿ.
ಅವ್ವಾ ಏನ್ರಿ ಇವತ್ತು ರೊಕ್ಕದ ಸುರಿಮಳಿನ ಆಗತೈತಲ್ರಿ ಇವತ್ತ.
ನೀ ಹೇಳ್ದಂಗ ಆಯ್ತಲ್ಲ, ಮತ್ತ ಮಕ ನೋಡೋದ ನಾನೇ.
ನಾ ಹೇಳಿನಂದ್ರ ಅದ ಆಗ ಬೇಕರಿ ಅದ.
ಆ ಮಕ ಭಾರಿ ಶುಭ ಮಕ ಆಯ್ತದೆ.
ಹೌದ ಅಲ್ರಿ, ನೀವ್ ಮತ್ತ್ಯಾಕ್ ಮನಿ ಬರಕ್ ಹೋಗಿದ್ರಿ ನೀವ?
ಮತ್ತೆ ಅಲ್ಲಿ ಹೋಗ್ಬೇಕೆ?
ಅಲ್ಲೇ ಓಸಿ ಆಡ್ಕೊಂತ ಇಸ್ ಇಸ್ಪೇಟ್ ಆಡ್ಕೊಂತ ಹಂಗ ಹೋಗ್ಬೇಕ್ರಿ ನೀವು.
ಹಾ
ನೋಡ್ರಿಲಿ ಸಂಜಿಕೆ ಒಮ್ಮಕ್ಳೆ ಸಂಜೆಕ್ ಬರ್ಬೇಕ್ ನೀವ್ ಮನಿಗೆ. ಅದು ಬರೋ ಮುಂದ ಕಟ್ಟಿ ಗಂಟ್ಲೆ ರೊಕ್ಕ ತಗೊಂಡ್ ಬರ್ಬೇಕ್ರಿ ನೀವು. ಹೋಗ್ರಿ, ಮತ್ತೆ ಯಾಕ್ ಬಂದ್ರಿ? ನೋಡ್ರಿಲಿ ಕಟ್ಟಿ ಗಂಟ್ಲೆ ರೊಕ್ಕ ತಗೊಂಡ್ ಬರೋ ಮಟನ ಏನ್ತದ ಮನಿ ಐತಂತೇಳಿ ಮರ್ತಾ ಬಿಡ್ರಿ ನೀವು ಸಂಜೆ ಮಟನ.
ಏ ಬ್ಯಾಡ ಬ್ಯಾಡ, ನನ್ ಮಾತ್ ಕೇಳ, ಇದೆ ದುರಾಸೆ ಇದೆ, ನನ್ ಮಾತ್ ಕೇಳ,
ನನ್ನ ಮಾತ್ ಯಾಕ್ ನೀ ಕೇಳಂಗಿಲ್ಲ? ಮತ್ತ ಬ್ಯಾಡ ಬ್ಯಾಡ ಅಂತ ಹೇಳಿ ನಿಂತಲ್ ನೀನ. ನನ್ ಮಾತ್ ಕೇಳ್ತ್ರಿಲ್ ನೀವು? ಈಗ ನೋಡ್ ನನ್ ಮಾತ್ ಕೇಳಿದಕ್ಕೆ ಎರಡ್ ಸಲ ನೋಡಿದ್ರಲ್ಲ ಲಕ್ ಹೆಂಗೈತ್ ನಮ್ದು. ಹೋಗ್ರಿ ನೀವು, ನನ್ ಮಾತ್ ಕೇಳ್ರಿ. ನಾವು ಒಂದ ಎರಡ ದಿನದಾಗ ನಾವ್ ಬಿಲ್ಡಿಂಗ್ ಕಟ್ಟಬೋದು. ಹೋಗ್ರಿ ನೀವು, ಹೋಗ್ರಿ ಸುಮ್ನ ನನ್ ಮಾತ್
ನನ್ ಮಾತ್ ಕೇಳ, ದುರಾಸೆ ಬ್ಯಾಡ,
ಹೋಗ್ರಿಪ್ಪ, ಹೋಗ್ರಿ ನೀವು ಎದ್ದು ಹೋಗ್ರಿ, ಅವನ ತಗೊಂಡ್ ಹೋಗ್ರಿ. ಮತ್ತ ಮತ್ತ ಆಡ್ರಿ ಓಸಿ ಇಸ್ಪೇಟ ಮಸ್ತ್ ನೋಡ್ರಿ ಇವತ್ತ.
ನನ್ ಮಾತ್ ಕೇಳ, ಬ್ಯಾಡ ಅಂದ್ರೆ ಕೇಳ.
ಅಯ್ಯ ಹೋರಿಪ್ಪ ನೀವ. ಹೊಕ್ಕಿರ ಏನ ತಗೋರ್ಲ ಈಗ ಕಸ್ಮರ್ಗಿನ ಸುಮ್ನ ಮತ್ತ ಹಗರ್ ಕೇರ್ ಕೇಳಂಗಿಲ್ಲನ?
ಹಲೋ, ಹಾ ಮತ್ತೇನ್ಪಾ ಆರಾಮತಿ? ಹ್ಞೂನ್ಪಾ, ನಾನು ಆರಾಮದ ನೋಡೆ. ಹಾ ಮತ್ತೇನ್ಪಾ ನಿನ್ನ ಮಗ್ಗೇನ ಕಣ್ಣೆ ತೆಗೆದ್ರಂತೆ? ಹಾ ಮತ್ತೇನೇನ್ಪಾ ವರದಕ್ಷಿಣೆ? ನಾಲ್ಕು ತೊಲಿ ಬಂಗಾರ ಎರಡ್ ಲಕ್ಷ ರೂಪಾಯಿನ? ಹ್ಮ್ ಅಲ್ಲೋ ವರದಕ್ಷಿಣೆ ನಿನಗೇನ್ ಕಮ್ಮಿ ಆಗತ್ತಪ್ಪ ಅಂತ ನೀನೇನ? ಹ್ಮ್ ಅವ್ರ ಕೊಡ್ತೇನಂದ್ರ? ಹ್ಮ್ ಆಯ್ತು ಆಯ್ತು. ದೋಸ್ತ ಸ್ವಲ್ಪ ತಡಿ, ಈ ಮಗ ಯಾರಿವ? ಏ ಶಾಂತ, ಶಾಂತ ಬಾ ಇಲ್ಲಿ.
ಏನಾಗ್ತತಿ? ಅದಕ್ಕೂ ಹೊರಗತ್ತೆ ನನಗ ಒಳಗ್ ಅಡಿಗೆ ಮಾಡಕ್ ಬಿಡುವಲ್ಲ.
ಅಲ್ಲೊಬ್ಬ ಹುಡುಗ ಆಯ್ತಲ್ಲ ಮಗ, ಒಮ್ಮೆ ಹಿಂಗ್ ಹೋಗ್ಕಾನ ಒಮ್ಮೆ ಹಿಂಗ್ ಹೋಗ್ಕಾನೆ. ನಮ್ ಹುಡುಗಿ ನೋಡ್ಕೊಂತ ಅಡ್ಡಾಡತಾನ ಮಗ ಅವ.
ಯಾರ್ರಿ ಅವ ಲಡ್ದು ಲಾಟನ ಊರ್ ಭಾಡ ಕರ್ರ ಕರಿ ಅವಂಗ.
ಅವ ಅವ ಜಕನ್ಯ, ಅವ ಜಕನ್ಯ ಯಾರಂತ ಗೊತ್ತಾಗಲ್ದವ.
ರೀ ನೋಡ್ರಿಪ್ಪ, ಈಗ ನೋಡಿದ್ರ ಅಲ್ಲದ ಕಾಲ ಅಲ್ಲದ ದಿವ್ಸ ರೀ. ನೋಡ್ರಿಲ್ಲಿ ಆ ಲವ್ ಡವ್ ಆದ ಈದ ನನಗಂತ್ರ ಕೇಳ್ ಕೇಳ್ ಸಾಕಾಗ್ಬಿಡತ್ರಿಪ್ಪ. ಟಿವ್ಯಾಗ ಫೋನ್ಯಾಗೆಲ್ಲ ಅವಂಗೊಂದಿಟ್ಟು ಕರ್ದು ಚಲೋತ್ನಾಗ ಬುದ್ಧಿ ಹೇಳ್ರ ಅವಂಗ.
ಬುದ್ಧಿ ಅಲ್ಲ, ಅವಂಗ ಐತಲ್ಲ ಅವಂಗ ಬಗನಿ ಊಟ ಕೆತ್ತಿ ಇಟ್ಟ ಬಿಡ್ತಾನ ಅವಂಗ ಜಕ್ನ್ಯಾಗ.
ಬೇಸಂಗ್ ಹೇಳ್ರಿಪ್ಪ ಅವಂಗ, ಇಲ್ಲ ಕೇಳಿಲ್ಲ ಅಂದ್ರ ಮತ್ತ.
ಅಲ್ಲ ಅಲ್ಲ, ನಾನು ನಾನು ನೋಡಾಕತ್ತೀನಿ ನೋಡಾಕತ್ತೀನಿ ಮಗ ಆ ಬೆಳಿಗ್ಗೊಮ್ಮೆ ಹೆಂಗ್ ಹೋಗ್ಕಾನೆ, ಸಂಜೆ ಹೋಗ್ಕಾನೆ.
ಬಿಡ್ತಾರ ಬಿಡ್ರಿ ಅವಂಗ. ಹ್ಮ್.
ಹೋಗಬೇಕ ಸುಮ್ ಹೋಗಂಗಿಲ್ಲ ಮಗ, ಅಲ್ಲಿ ನಿಂತು ನಮ್ಮ ಹುಡುಗಿಗ್ ನೋಡಿ ಹೋಗ್ಕಾನೆ.
ಬಿಟ್ಬೇಡ, ಕರ್ರಿ ಅವಂಗ. ಇಲ್ಲೇ ನೋಡ್ಕೊಂತ ಕುಂದ್ರಿ ನೀವ. ಅವ ಹಿಂಗ್ ಹೋದ್ನಂದ್ರ ಕರೀರಿ ಒಳಗ.
ತಡಿ ತಡಿ, ಬರ್ಲಿ ಅವ.
ಬೇಸಂಗ್ ಹೇಳ್ ಕಳ್ಸಣ ಅವಂಗ.
ಅವಂಗ ಬಂದಪ್ಪ ಅಂದ್ರ ಐತ ಅವಂಗ.